ನೋಡಿ, ಫೈನಲಿ ಪೊಲೀಸರ ಹತ್ರ ಜಗಳ ಮಾಡ್ತಾ ಇದ್ದೀರಿ. ನಿತ್ಯಾನಂದರಿಗೆ ಒಂದು ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ. ಇವಾಗ ಹದಿನಾಲ್ಕು ಕಿಲೋಮೀಟರ್ ನಡಿಬೇಕಲ್ಲ, ಇಲ್ಲ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿ.
ಓಂ ನಮ ಶಿವಾಯ.
ಈಗ ರಿಟರ್ನ್ ಹೋಗೋದೆ, ದರ್ಶನ ಮಾಡೋ ಪೊಸಿಷನ್ ಇಲ್ಲ ಯಾರು ಹುಡುಗರು. ಫೈನಲಿ ತಿರುವಣ್ಣಾಮಲೈಗೆ ಬಂದಿದ್ದೀರಿ. ನೋಡಿ, ಟೈಮಿಗೆ ಐದು ಕಾಲಾಗಿದೆ. ಯಾಕೆ ಇಲ್ಲಿಂದ ಬಿಡ್ತಾ ಇಲ್ಲ? ಪೊಲೀಸರು ಏನೋ ಮಾತಾಡ್ತಾ ಇದ್ದಾರೆ ಇಲ್ಲಿಂದ. ಏನಂತ ಏನಂತೆ ಮಂಜು?
ಎಲ್ಲ ಕೂಲಿ ಮಕ್ಕಳು ಒಂದೇ ಅವರು.
ಏನಂತೆ?
ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
ನೋಡಿ, ಪೊಲೀಸರು ಫುಲ್ ಗಲಾಟೆ ನಮಗೂ ಅವ್ರಿಗೂ. ಏನಂತೆ ಬ್ರೋ? ಏನಂತೆ?
ಅದೇ ಬಸ್ ಸ್ಟಾಪ್ ಇದೆ ಅಂತೆ.
ಹಾ,
ಬಸ್ ಬರೋದು ಲೇಟ್ ಆಗುತ್ತೆ.
ನಾಲ್ಕು ಕಿಲೋಮೀಟರ್ ಎತ್ನೆ. ನೋಡಿ, ಒಬ್ರಿಗೆ ಐದು ಐವತ್ತು ರೂಪಾಯಿ ಅಂತ ಆಟೋ. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಇದೆ ದೇವಸ್ಥಾನ. ನೋಡಿ, ಬಸ್ಸಲ್ಲಿ ಹೋಗ್ತಾ ಇದ್ರಿ.
A few moments later.
ಇಲ್ಲಿಂದ ಆಟೋದಲ್ಲಿ ಹೋಗ್ತಾ ಇದ್ದೀರಿ. ಹತ್ತು ರೂಪಾಯಿ, ಒಬ್ರಿಗೆ
ನಮ್ದೇನ್ ಬೇಡ ತೆಗಿಪ್ಪ.
ನೂರ ನಲ್ವತ್ತು ರೂಪಾಯಿ ಹಿಂದೆ ಕುತ್ಕೊಂಡಿದ್ರಿ. ಬ್ರೋ, ಅದು ಆಚೆಯಿಂದಾನೇ ಮುಕ್ಕೊಂಡು ಹೋಗೋಣ ಬರ್ರಿ, ಒಳಕ್ಕೇನ್ ಹೋಗೋದು? ಇದೆ ಅಲ್ಲ ಅಷ್ಟ ಅಷ್ಟ ಶಕ್ತಿ ಪೀಠಗಳೇನೋ ಇದೆ ಅಲ್ಲ. ಇವಾಗ ಹದಿನಾಲ್ಕು ಕಿಲೋಮೀಟರ್ ನಡಿಬೇಕಲ್ಲ.
Six and a half hours later.
ನೋಡಿ ಫ್ರೆಂಡ್ಸ್, ತಿರುವಣ್ಣಾಮಲೈ ಈಗ ಇನ್ನ ಐದು ಕಿಲೋಮೀಟರ್ ನಡೆದಿದ್ರಿ, ಇನ್ನ ಹದಿನ ಒಂಬತ್ತು ಕಿಲೋಮೀಟರ್ ಇದೆ. ಮುದುಕ್ರಂತ ಯಾರು ಬರಕ್ ಹೋಗ್ಬೇಡಿ. ಬಂದ್ರೆ ಬೇತ್ರ ನಾಲ್ಕು ಗಂಟೆಗ ಇಲ್ಲ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿ.
ಓಂ ನಮ ಶಿವಾಯ.
ಬಿಸಿಲಲ್ಲಂತೂ ಆಗಲ್ಲ. ನಮ್ಮ ಹುಡುಗರು ಫುಲ್ಲು ಟಯರ್ಡು. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಅದು ಹೆಂಗೆ ನಡೀತಾರೋ ಗೊತ್ತಿಲ್ಲ. ಇನ್ನೂ ಬಿಸಿಲಿಲ್ಲ. ಈ ರೋಡ್ ಮಾತ್ರ ಚೆನ್ನಾಗೈತೆ, ಸ್ವಲ್ಪ ಮರಗಳೈತೆ. ಮರ ಇಲ್ಲಾಂದರೆ ಫುಲ್ಲು ಫುಲ್ಲು ಬಿಸಿಲು ಬಂದರೆ ಟಾರ್ ರೋಡಲ್ಲಿ ನಮ್ಮ ಕಾಳುಗಳು ಫುಲ್ ಆಮ್ಲೆಟ್ ಆಗ್ತವೆ. ನಾನು ಹೇಳ್ದೆ ನಮ್ಮ ಹುಡುಗರು ಕಲ್ಲೆಲ್ಲ ಮುಕ್ಕೊಂಡು ಹೋಗೋಣ ಬರ್ರು ಅಂದರೆ ಬಂದರೆ ನಮ್ಮ ಗ್ಯಾಂಗಲ್ಲೇ ಫುಲ್ಲು ಟಯರ್ಡು. ಒಂದು
ಅಣ್ಣ.
ಎಳ್ನೀರು ಕೊಡ್ತಿದ್ರು ಅಷ್ಟೇ. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಹೆಂಗೆ ನಡೆಯೋದೋ ಗೊತ್ತಿಲ್ಲ. ಇನ್ನು ಪಾಂಡಿಚೇರಿಗೆ ಬೇರೆ ಹೋಗ್ಬೇಕು. ರೋಡ್ ಚೆನ್ನಾಗಿದೆ.
ಈಗ ಇದು ನೋಡ್ಕೊಂಡು ನೆಕ್ಸ್ಟು ಪಾಂಡಿಚೇರಿ ಆಲ್ಟು, ಅಲ್ಲಿ ನಾಳೆ ಯಾವ್ದಾವ್ದೋ ಬೀಚ್ಗಳಿದೆ ಅಂತೆ, ಅದು ನೋಡಿಕೊಂಡು ಆಮೇಲೆ ಮಹಾಬಲಿಪುರ. ಇವೆಲ್ಲ ಫುಲ್ಲು ಕಡೆ ತಮಿಳ್ನಾಡು ಕಡೆ ಕರ್ನಾಟಕನೇ ಬೆಸ್ಟ್ ಗುರು. ಒಂಚೂರು ನೀಟ್ನೆಸ್ ಅನ್ನೋದೇ ಇಲ್ಲ. ಇದು ರೋಡುಗಳು ಏನೂ ಇಲ್ಲ, ಎಲ್ಲ ಎಲ್ಲಂದ್ರೆ ಅಲ್ಲಿ ಬಿಸಾಕಿದ್ದಾರೆ ಕಸ. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಇದೆ. ಇದು ಅಷ್ಟಪೀಠಗಳಂತಾರಲ್ಲ, ಅದು ಫುಲ್ಲು ಎಲ್ಲ ಇಲ್ಲೇ ಇದೆ. ಎಂಟು ಇದಿದೆ, ನೋಡ್ಕೊಂಡು ಹೋಗೋದು. ಇವಾಗ ನಾಲ್ಕನೇದ ಐದನೇದ್ರಾಗಿದ್ದೀರಿ. ನಿತ್ಯಾನಂದರಿಗೆ ಒಂದು ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ
ಒಂದೇನು ಎರಡಿದಾವ, ಅಲ್ಲೊಂದಿತ್ತಲ್ಲ.
ನೋಡಿ, ಸ್ಟ್ಯಾಚ್ಯೂ ನೋಡಲ್ಲಿರೋ ನಿತ್ಯಾನಂದ ಫುಲ್ಲು. ನಮ್ಮ ಕರ್ನಾಟಕದಲ್ಲಿ ಹಂಗಾಗಿದ್ರು ಇಲ್ಲಿ ನೋಡಿದ್ರೆ ಹಿಂಗೆ ಫುಲ್ಲು ಟಯರ್ಡ್ ಆಗ್ಬಿಟ್ಟು ಈಗ ಆಟೋದಲ್ಲಿ ಹೋಗ್ತಾ ಇದ್ರಿ. ಇನ್ನ ಒಂಬತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಐನೂರು ಐನೂರು ರೂಪಾಯಿ ಅಂತ ಆಟೋದಲ್ಲಿ. ಫುಲ್ಲು ಟಯರ್ಡು, ಇನ್ನೂ ಒಂಬತ್ತು ಕಿಲೋಮೀಟ್ರ್ ಇದೆ. ಊಟ ಇಲ್ಲ, ಏನೂ ಇಲ್ಲ. ನೋಡಿ, ಹತ್ತು ಜನ ಹೋಗ್ತಾ ಇದ್ರು, ಇನ್ನು ನಾಲ್ಕು ಜನ ನಡ್ಕೊ ಬರ್ತಾ ಇದ್ದಾರೆ. ನೋಡಿ, ದೇವಸ್ಥಾನ ಫುಲ್ಲು ರಶ್ಶು. ಇಲ್ಲಿಂದ ಈಗ ರಿಟರ್ನ್ ಹೋಗೋದೆ. ದರ್ಶನ ಮಾಡೋ ಪೊಸಿಷನ್ ಇಲ್ಲ ಯಾರು ಹುಡುಗರು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಇಲ್ಲಿ ದರ್ಶನ ಆಯ್ತು, ಒಳ್ಳೆ ಊಟ, ಸಖತ್ತಾಗಿತ್ತು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಏನು ಹೇಳ್ತೇನೆ, ಸುಮ್ಮನೆ ಇರು. ಒಳ್ಳೆ ಊಟ, ಸಖತ್ತಾಗಿತ್ತು ಪ್ರಸಾದ. ಟೈಮ್ ಈಗ ಹನ್ನೊಂದು ಗಂಟೆ ಆಗಿದೆ. ಈಗ ಇಲ್ಲಿ
ಈಗ ಮುಖದಲ್ಲಿ ಸ್ವಲ್ಪ ಕಳೆ ಬಂದಿದೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫುಲ್ ಎನರ್ಜಿ ಲಾಸ್ ಆಗಿತ್ತು. ಈಗ ಇಲ್ಲಿಂದ ನೆಕ್ಸ್ಟ್ ಪಾಂಡಿಚೇರಿ. ಇನ್ನೂ ಒಂದು ಐದು ಜನ ಬರ್ಬೇಕು ಹುಡುಗರು, ಪಾಪ ಅವ್ರದ್ದು ಕ್ಯೂವಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅವ್ರದ್ದು ಇನ್ನೊಂದು ಅವರ್ ಆಗುತ್ತೆ ಅವ್ರು ಬರೋದು.
ಅವ್ ಪೋಲಿ ಹುಡುಗರು ನಮ್ಮ ಮಾತು ಕೇಳಲ್ಲ.
ನಾವು ಅಷ್ಟರಲ್ಲಿ ಗಾಡಿ ಹತ್ರ ಹೋಗಿ ವೆಯ್ಟ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ನೈಟೆಲ್ಲ ಫುಲ್ಲು ಡ್ಯಾನ್ಸ್ ಮಾಡಿ ಎನರ್ಜಿ ಲಾಸ್ ಆಗಿದೆ. ಇವಾಗ ನೋಡಿ, ಈ ಕಡೆ ನೋಡಿ ಕ್ಯೂ ಎಷ್ಟಿದೆ,
ಹಾ, ಮಾಡು ಮಾಡು, ಅವ್ರಿಗೆ ತೋರ್ಸೋಣ.
ಫುಲ್ಲು ಕ್ಯೂ ಇದೆಲ್ಲ. ಇದ್ರಾಗೆಲ್ಲ ಬಂದು ಇದು ಫ್ರೀ ದರ್ಶನ ಇದು. ಆ ಕಡೆ ಐವತ್ತು ರೂಪಾಯಿ ಇದೆ. ಫುಲ್ಲು ಬಿಸಿಲು ಬೇರೆ. ಇವತ್ತು ಇವತ್ತು ಪೌರ್ಣಮಿ. ಆ ನೋಡಿ, ಗುರೂಜಿ ಫುಲ್ಲು ತಿನ್ಬಿಟ್ಟು.
ಹಾಯ್ ಗೆಳೆಯರೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.